ಈ ನಮ್ಮ ಶರಣ ಸಾಹಿತ್ಯ ಪರಿಷತ್ತಿನ ಗೌರವಾಧ್ಯಕ್ಷರು ಅಂದರೆ ನಮ್ಮ ಸುತ್ತೂರು ಮಠದ ಪರಮ ಪೂಜ್ಯ ಜಗದ್ಗುರು ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳು ಮತ್ತು ಗದಗಿನ ತೋಂಟದಾರ್ಯ ಮಠದ ಡಾಕ್ಟರ್ ಸಿದ್ದರಾಮ ಮಹಾಸ್ವಾಮಿಗಳು ಅವರು ಗೌರವಾಧ್ಯಕ್ಷರು. ಅವರು ನಾವು ಎಲ್ಲರೂ ಸೇರಿ ಕಾರ್ಯಕಾರಿ ಸಮಿತಿಯಲ್ಲಿ ಡಾಕ್ಟರ್ ಸಿದ್ದರಾಮ ಶರಣ ಬೆಲ್ದಾಳ್ರನ್ನು ನಾವು ಆಯ್ಕೆ ಮಾಡಿದ್ದೇವೆ. ಅವರು ಬಹಳ ದೊಡ್ಡ ಶಿವಯೋಗ ಸಾಧಕರು ಅಂತ ಹೇಳಿದ್ದೇನೆ. ಅಲ್ಲದೆ ಅನೇಕ ಶರಣ ಸಂಸ್ಕೃತಿ ಸಾಹಿತ್ಯಕ್ಕೆ ಸಂಬಂಧಪಟ್ಟ ಹತ್ತಾರು ಹಲವಾರು ಮೌಲಿಕ ಕೃತಿಗಳನ್ನು ರಚಿಸಿರುವಂಥ ಮಹಾನುಭಾವರು. ಏನು 12ನೇ ಶತಮಾನದಲ್ಲಿ ಒಂದು ಅಸ್ಪೃಶ್ಯ ಸಮಾಜವನ್ನು, ಶೋಷಿತ ಸಮಾಜವನ್ನು ಬಸವಣ್ಣ ಅಪ್ಪಿಕೊಂಡ ಅದರ ಸಂಕೇತವಾಗಿ ಇವತ್ತಿನ ಈ ಸಮ್ಮೇಳನಕ್ಕೆ ನಾವು ಅವ್ರನ್ನ ಆಯ್ಕೆ ಮಾಡಿರ್ತಕ್ಕಂಥದ್ದು ನಿಜವಾಗ್ಲೂ ಬಹಳ ನಮಗೆ ನೆಮ್ಮದಿಯನ್ನು ತಂದಿದೆ. ಆ ಹಿನ್ನೆಲೆಯಲ್ಲಿ ಈ ಸಮಾರಂಭ, ಈ ಸಮ್ಮೇಳನ 18, 19ರಂದು ಚಿತ್ರದುರ್ಗದ ಮುರುಘರಾಜೇಂದ್ರ ಬೃಹನ್ ಮಠದ ಅನುಭವ ಮಂಟಪದಲ್ಲಿ ನಡೆಯಲಿದೆ. ಸಾಕಷ್ಟು ಸಿದ್ಧತೆಗಳಾಗಿವೆ. 18ನೇ ತಾರೀಕಿನ ಪ್ರಥಮ ಏನು ನಮ್ಮ ಉದ್ಘಾಟನಾ ಸಮಾರಂಭ ಇದೆ. ಉದ್ಘಾಟನಾ ಸಮಾರಂಭವನ್ನು ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಉದ್ಘಾಟನೆ ಮಾಡಲಿಕ್ಕೆ ಸಮ್ಮತಿಸಿದ್ದಾರೆ. ಹಾಗೆ ಸಮ್ಮೇಳನಾಧ್ಯಕ್ಷರು ನಾನೀಗಾಗಲೇ ಹೇಳಿದ್ದೇನೆ. ಮತ್ತು ಈ ಸಮಾರಂಭದಲ್ಲಿ ನಮ್ಮ ಗೌರವಾಧ್ಯಕ್ಷರುಗಳಾದ ಪೂಜ್ಯ ಜಗದ್ಗುರು ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳು ಮತ್ತು ಗದಗಿನ ತೋಂಟದ ಸಿದ್ದರಾಮ ಮಹಾಸ್ವಾಮಿಗಳು, ಚಿತ್ರದುರ್ಗ ಸಿದ್ದರಾಮೇಶ್ವರ ಸಂಸ್ಥಾನದ ಜಗದ್ಗುರು ಇಮ್ಮಡಿ ಸಿದ್ದರಾಮ ಸ್ವಾಮಿಗಳು, ಹಾಗೆ ಬಸವಮೂರ್ತಿ ಮಾದಾರ ಚೆನ್ನೈ ಸ್ವಾಮಿಗಳು, ಶಿವಲಿಂಗಾನಂದ ಸ್ವಾಮಿಗಳು ಕಬೀರಾನಂದಾಶ್ರಮ ಹಾಗೂ ನನ್ನ ಪಕ್ಕದಲ್ಲಿ ಕುಳಿತಿರ್ತಕ್ಕಂಥ ಅತ್ಯಂತ ಕ್ರಿಯಾಶೀಲರಾದ ಡಾಕ್ಟರ್ ಬಸವಕುಮಾರ ಮಹಾಸ್ವಾಮಿಗಳು ಉಪಸ್ಥಿತರಿರ್ತಾರೆ. ದಿವ್ಯ ಉಪಸ್ಥಿತಿ, ದಿವ್ಯ ಸಾನ್ನಿಧ್ಯ. ನಮ್ಮ ಸಚಿವರಾದ MB ಪಾಟೀಲರು, ಸನ್ಮಾನ್ಯ ಸಚಿವರಾದ ಸುಧಾಕರ್ ಅವರು, ಸನ್ಮಾನ್ಯ ಸಚಿವ SS Mallikarjun ಇರ್ತಾರೆ, ಸಂಸದರಾದ ರಾಘವೇಂದ್ರ ಮತ್ತು ಗೋವಿಂದ ಕಾರಜೋಳ ಅವರು ಇರ್ತಾರೆ, ಮತ್ತು ಸ್ಥಳೀಯ ಶಾಸಕರಾದ ವೀರೇಂದ್ರ ಪಪ್ಪಿಯವರು ಮತ್ತಿನ್ನೆಲ್ಲ ಜಿಲ್ಲೆಯ ಶಾಸಕರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ನಮ್ಮ ಗೌರವ ಉಪಸ್ಥಿತಿಯನ್ನು ನಮ್ಮ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷರು, ನಮ್ಮ ಗೌರವ ಸಲಹೆಗಾರರಾದ ನಾಡೋಜ ಗೋರು ಚನ್ನಬಸಪ್ಪನವರು ಮತ್ತು ಶಿವಯೋಗಿ ಕಳಸದ್ರು ಆಡಳಿತ ಮಂಡಳಿ ಅಧ್ಯಕ್ಷರು ಇರ್ತಾರೆ. ಹಾಗೆ ಸದಸ್ಯರಾದ ಶಂಕರ್ ಅವರು, ಚಂದ್ರಶೇಖರ್ ಅವರು ಇರ್ತಾರೆ. ಮತ್ತು ಆನಂತರ ಅನೇಕ ಗೋಷ್ಠಿಗಳನ್ನು ನಾವು ಹಮ್ಮಿಕೊಂಡಿದ್ದೇವೆ. ಮಧ್ಯಾಹ್ನ ಸಾಂಸ್ಕೃತಿಕ ನಾಯಕ ಬಸವಣ್ಣ ಅಂತ ಪ್ರಸ್ತುತ ಸರ್ಕಾರ ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದ್ದಾರೆ. ಅದರ ಬಗ್ಗೆ ಒಂದು ವಿಚಾರಗೋಷ್ಠಿ ಇದೆ. ನಿಮ್ಮ ಆಹ್ವಾನ ಪತ್ರಿಕೆಯಲ್ಲಿ ಸಾಕಷ್ಟು ವಿವರಗಳಿವೆ. ನಾನು ವಿವರಗಳನ್ನು ನೀಡಲಿಕ್ಕೆ ಹೋಗೋದಿಲ್ಲ. ಎರಡನೇ ಗೋಷ್ಠಿ ಶರಣ ಸಾಹಿತ್ಯದಲ್ಲಿ ಮಹಿಳಾ ಸಂವೇದನೆ ಅನ್ನತಕ್ಕಂಥ ಎರಡನೆಯ ಗೋಷ್ಠಿ. ಮೂರನೆಯದಾಗಿ ಶರಣ ಸಾಹಿತ್ಯದ ಯುವಜನತೆ. ಆನಂತರ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಮ್ಮ ನೆಚ್ಚಿನ ನಟರಾದ ಮುಖ್ಯಮಂತ್ರಿ ಡಾಕ್ಟರ್ ಮುಖ್ಯಮಂತ್ರಿ ಚಂದ್ರರವರು ಉದ್ಘಾಟನೆ ಮಾಡಲಿದ್ದಾರೆ. ಆನಂತರ ವಚನ ಗಮಕ ಸೌರಭ ಇದೆ. ಪ್ರಾಂತ ಸ್ಮರಣೀಯರು ಅನ್ನುವ ವಿಶೇಷವಾದಂಥ ಶೀರ್ಷಿಕೆಯಲ್ಲಿ ನಮ್ಮ ನಾಡಿನ ಧಾರ್ಮಿಕ ಜಗತ್ತನ್ನು ತಮ್ಮ ದಿವ್ಯ ಬೆಳಕಿನಿಂದ ಬೆಳಗಿದಂತಹ ಪೂಜ್ಯರಾದಂಥ ಜಗದ್ಗುರು ಜಯದೇವ ಮುರುಘರಾಜೇಂದ್ರ ಮಹಾಸ್ವಾಮಿಗಳು, ಹಾಗೆ ವಚನ ಪಿತಾಮಹ ಭಗು ಅಳಕಟ್ಟಿ ಮತ್ತು ಪೂಜ್ಯ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳು ನಮ್ಮ ಪರಿಷತ್ತಿನ ಸಂಸ್ಥಾಪಕರು, ಹಾಗೆಯೇ ಸಿದ್ಧಗಂಗೆಯ ತ್ರಿವಿಧ ದಾಸೋಹಿಗಳಾದ ಶಿವಕುಮಾರ ಮಹಾಸ್ವಾಮಿಗಳು, ಜ್ಞಾನಯೋಗಾಶ್ರಮದ ಸಿದ್ದೇಶ್ವರ ಸ್ವಾಮಿಗಳು ಮತ್ತು ತಿಪ್ಪನ ನಾಯಕನಹಟ್ಟಿಯ ಪರಮಪೂಜ್ಯ ತಿಪ್ಪೇರುದ್ರ ಸ್ವಾಮಿಗಳ ಬಗ್ಗೆ ವಿಶೇಷ ಉಪನ್ಯಾಸ ಸ್ಮರಣೀಯ ಇದೆ. ನಂತರ 19ನೇ ತಾರೀಕು ಶರಣರು ಪ್ರತಿಪಾದಿಸಿದ ಜೀವನ ಮೌಲ್ಯಗಳು ಅನ್ನುವ ಒಂದು ಗೋಷ್ಠಿ ಇದೆ. ಆನಂತರ ಶರಣ ಸಾಹಿತ್ಯಾಧಾರಿತ ನಾಟಕಗಳು, ಆನಂತರ ಆಧುನಿಕ ವಚನಗೋಷ್ಠಿ, ಹೀಗೆ ಹಲವಾರು ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದೇವೆ. ಬಹಿರಂಗ ಅಧಿವೇಶನ ಇದೆ. ಇದೇ ಸಂದರ್ಭದಲ್ಲಿ ಬೆಲ್ದಾಳ ಶರಣರ ಜೊತೆಗೆ ಸಂವಾದ ಇದೆ ಮತ್ತು ಸಮಾರೋಪ ಸಮಾರಂಭವನ್ನು ಪರಮಪೂಜ್ಯ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರ ಸಾನ್ನಿಧ್ಯದಲ್ಲಿ ಮಾಡ್ತಾ ಇದ್ದೇವೆ. ಅಲ್ಲಿ ವಿಜಯ ಮಹಾಂತೇಶ್ವರ ಸಂಸ್ಥಾನ ಇಳಕಲ್ ಪರಮಪೂಜ್ಯರಾದ ಗುರು ಮಹಾಂತ ಸ್ವಾಮಿಗಳು ಹಾಗೂ ರುದ್ರೇಶ್ವರ ಸಿದ್ಧ ಸಂಸ್ಥಾನ ಮಠ ನಿಡಿಸೋಸಿಯ ಪಂಚಮ ಶಿವಲಿಂಗೇಶ್ವರ ಮಹಾಸ್ವಾಮಿ ವಹಿಸ್ತಾರೆ. ಇದರ ಮುಖ್ಯ ಅತಿಥಿಗಳಾಗಿ ನಮ್ಮ ನಾಡಿನ ಮಾಜಿ ಮುಖ್ಯಮಂತ್ರಿಗಳು ಸಂಸದರಾದ ಬಸವರಾಜ ಬೊಮ್ಮಾಯಿಯವರು, ಮುಖ್ಯ ಅತಿಥಿಗಳಾಗಿ ಕೇಂದ್ರ ಸಚಿವರಾದಂಥ ಸನ್ಮಾನ್ಯರಾದ ವಿ ಸೋಮಣ್ಣನವರು ಮತ್ತು ಹಿರಿಯ ಶಿಕ್ಷಣ ತಜ್ಞರು ಮತ್ತು ದೊಡ್ಡ ಸಾಧಕರಾದಂಥ ಪ್ರಭಾಕರ್ ಕೋರೆಯವರು ಮತ್ತು ಸಮಾರೋಪ ನುಡಿಯನ್ನು ನಮ್ಮ ರಾಷ್ಟ್ರದ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳಾಗಿ ನಿವೃತ್ತರಾದಂಥ ಡಾಕ್ಟರ್ ಶಿವರಾಜ್ ವಿ ಪಾಟೀಲ್ರವರು ಸಮಾರೋಪ ನುಡಿಯನ್ನು ನುಡಿಯಲಿದ್ದಾರೆ. ಈ ಸಂದರ್ಭದಲ್ಲಿ ಅನೇಕ ಮಹಾನ್ ಸಾಧಕರುಗಳನ್ನು ಸನ್ಮಾನಿಸುವ ಕಾರ್ಯಕ್ರಮ ಇದೆ. ಸನ್ಮಾನ್ಯ ಗೋರು ಚನ್ನಬಸಪ್ಪನವರು, ಶಾಮನೂರು ಶಿವಶಂಕರಪ್ಪನವರು, ಮಾಜಿ ಸಂಸದರಾದ ಹನುಮಂತಪ್ಪನವರು, ಮಾಜಿ ಸಚಿವರ ಏಕಾಂತಯ್ಯನವರು, ಸಂಶೋಧಕರಾದ ನಾಗರಾಜ್ರವರು, ಆಳ್ವಾ ಶಿಕ್ಷಣ ಪ್ರತಿಷ್ಠಾನದ ಮೋಹನ್ ಆಳ್ವಾ ಅವರು, ಸುಮಂಗಲಿ ಸೇವಾಶ್ರಮದ ಡಾಕ್ಟರ್ ಸುಶೀಲಮ್ಮನವರು, ನಾಡೋಜ ಎಚ್ ಷಡಕ್ಷರಿಯವರು, ರಮಣಶ್ರೀ ಸಂಸ್ಥೆ, ಶಂಕರ್ ಮಹದೇವ್ ಬಿದರಿಯವರು, ಹಿರಿಯ IPS ಅಧಿಕಾರಿ, ಶಿವಾನಂದ್ ಜಾಮದಾರ್ ಹಿರಿಯ IAS ಅಧಿಕಾರಿ ನಿವೃತ್ತರು ಅವರು, ಪಪ್ಪಾರವ ಕೋಣೆಯವರು, ನಾಡೋಜ ಅವರ ಕೃಷ್ಣೆ ಮತ್ತು ತುಮಕೂರು ದಯಾನಂದ್, ಇಷ್ಟು ಮಹಾನುಭಾವರನ್ನಲ್ಲದೆ ನಮ್ಮ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಷಡಕ್ಷರಿಯವರು, ನಂಜುಂಡಸ್ವಾಮಿಯವರು ಮತ್ತು ನಮ್ಮ ಪ್ರೀತಿಯ ಇನ್ನೂ ಇಬ್ಬರು ಮೂರು ಮಹಾನುಭಾವರನ್ನು ನಾವು ಮಾಡ್ತಾ ಇದ್ದೇವೆ. ಅದರಲ್ಲಿಯೂ ಬೆಳಗಾವಿಯ ಗವಿಮಠ ಅನ್ನುವಂತಹ ಒಬ್ಬ ಸಂಶೋಧಕರಿಗೂ ಸಹ ನಾವು ಸನ್ಮಾನವನ್ನು ಮಾಡ್ತಾ ಇದ್ದೇವೆ. ಮಹಿಮಾ ಪಟೇಲ್ರವರಿಗೆ ಸನ್ಮಾನ ಮಾಡ್ತಾ ಇದ್ದೇವೆ. ಹೀಗೆ ಒಟ್ಟಾರೆ ಇಡೀ ಸಮ್ಮೇಳನ ಶರಣ ಸಾಹಿತ್ಯದ ವಿವಿಧ ಮಜಲುಗಳನ್ನು ಪರಿಚಯಿಸುವಂಥದ್ದು. ವಿಶೇಷ ಗೋಷ್ಠಿ ಯುವ ಜನತೆಯತ್ತ ಶರಣ ಸಾಹಿತ್ಯ, ಮತ್ತು ಪ್ರಾತಸ್ಮರಣೀಯರು ಎರಡು ವಿಶೇಷ ಗೋಷ್ಠಿಗಳಿರ್ತವೆ. ಒಟ್ಟಾರೆ ಚಿತ್ರದುರ್ಗದ ಬೃಹನ್ ಮಠದಲ್ಲಿ ಅನುಭವ ಮಂಟಪ ಅಂತಿದೆ, ತಾವೆಲ್ಲ ನೋಡಿರಬಹುದು. ಒಂದು 5,000 ಜನ ಕುಳಿತುಕೊಳ್ತಕ್ಕಂಥ ಭವ್ಯವಾದಂಥ ಮತ್ತು ಅಷ್ಟೇ ದಿವ್ಯವಾದಂಥ ಒಂದು ತಾಣ ಅದು ಅನುಭವ ಮಂಟಪ. ಈಗ ಬಸವಾದಿ ಶರಣ 12ನೇ ಶತಮಾನದ ಬಸವ ಅನುಭವ ಮಂಟಪ ಅನ್ನುವಂಥ ಪರಿಕಲ್ಪನೆ ಕೊಟ್ಟರು. ಅದೇ ಹೆಸರಿನಲ್ಲಿ ಇರ್ತಕ್ಕಂಥ ಸಭಾಭವನದಲ್ಲಿ ಈ ಒಂದು ಸಮ್ಮೇಳನ ಮಾಡ್ತಾ ಇದ್ದೇವೆ. ಅದಕ್ಕೆ ತಮ್ಮೆಲ್ಲರ ಸಹಕಾರ ಬೇಕು ಅಂತ ಪ್ರಾರ್ಥಿಸ್ತಾ, ನಮ್ಮ ಡಾಕ್ಟರ್ ಬಸವಕುಮಾರ ಮಹಾಸ್ವಾಮಿಗಳು ಬಹಳಷ್ಟು ಮೊದಲಿನಿಂದಲೂ ಈ ಕಾರ್ಯಕ್ರಮದ ಸಮ್ಮೇಳನದ ಆಯೋಜನೆಯ ಪ್ರಾರಂಭಿಕ ಹಂತದ ಕ್ಷಣಗಳಿಂದಲೂ ನಮ್ಮ ಜೊತೆಲಿದ್ದಾರೆ. ಎಲ್ಲ ಅಲ್ಲಿ ಭಕ್ತರನ್ನು, ಶರಣ ಸಾಹಿತ್ಯ ಚಿಂತಕರನ್ನು ಸಂಘಟನೆ ಮಾಡ್ತಾ ಇದ್ದಾರೆ. ಅವರು ಈ ಸಂದರ್ಭದಲ್ಲಿ ಒಂದೆರಡು ಮಾತಾಡಬೇಕು ಅಂತ ತಮ್ಮಲ್ಲಿ ಪ್ರಾರ್ಥನೆ, ಅವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ.
ಅವರವರ ದಿವ್ಯ ನೇತೃತ್ವದಲ್ಲಿ ಇಡೀ ಸಮಾರಂಭ ಜರುಗ್ತಾ ಇದೆ. ಅದರ ಬಗ್ಗೆ ಸವಿಸ್ತಾರವಾಗಿ ಈಗಾಗಲೇ ನಡೆಯುವಂಥ ಎಲ್ಲ ಚಟುವಟಿಕೆಗಳು, ಶರಣತತ್ವದ ಹಿನ್ನೆಲೆಯಲ್ಲಿ ಯಾವ್ಯಾವ ಕಾರ್ಯಕ್ರಮಗಳನ್ನು ರೂಪಿಸಿದೆ ಅನ್ನೋದನ್ನು ಸವಿಸ್ತಾರವಾಗಿ ತಮಗೆ ಈಗಾಗಲೇ ತಿಳಿಯಪಡಿಸಿದೆ. ಚಿತ್ರದುರ್ಗದ ಮುರುಘರಾಜೇಂದ್ರ ಬೃಹನ್ಮಠದ ಪೀಠಾಧಿಪತಿಗಳಾದಂಥ ಶ್ರೀ ಮನ್ಮಹಾರಾಜ ನಿರಂಜನ ಜಗದ್ಗುರು ಶ್ರೀ ಜಯದೇವ ಮುರುಘರಾಜೇಂದ್ರ ಮಹಾಸ್ವಾಮೀಜಿಯವರ 150ನೇ ವರ್ಷದ ಈ ಸಂದರ್ಭದಲ್ಲಿ ಚಿತ್ರದುರ್ಗದಲ್ಲಿ ಈ ಅಖಿಲ ಭಾರತ ಶರಣ ಸಾಹಿತ್ಯನ ಪರಿಷತ್ತಿನ ಸಮಾರಂಭ ನಡೀತಿರೋದು ನಮ್ಮೆಲ್ಲರಿಗೂ ಕೂಡ ಸಂತೋಷವನ್ನು ತಂದುಕೊಟ್ಟಿದೆ.
ನೀವೆಲ್ಲರೂ ವಂದನೆಗಳು ಅಂತ ಹೇಳ್ಬೇಕು.
ನಾಡಿನ ಹಲವಾರು ಪೂಜ್ಯರು ಚಿತ್ರದುರ್ಗದ ಶಾಖಾ ಮಠದ, ಕಾಸಾ ಮಠದ, ಬಸವ ಕೇಂದ್ರದ ಹಾಗೂ ಶರಣ ಸಂಘಟನೆಯ ಒಕ್ಕೂಟದ ಎಲ್ಲ ಸದಸ್ಯರು ಸೇರಿಕೊಂಡು ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತಿನ ಈ ಸಮಾರಂಭವನ್ನು ನಾವು ಭವ್ಯವಾಗಿ ನಡೆಸ್ಕೊಡ್ಬೇಕು. ಆ ಜಿಲ್ಲೆಯಲ್ಲಿ ಪರಮಪೂಜ್ಯ ಸುತ್ತೂರು ಮಹಾಸ್ವಾಮೀಜಿಯವರು ನಡೆಸ್ಕೊಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರೋದ್ರಿಂದ ನಮ್ಮೆಲ್ಲರಿಗೂ ಕೂಡ ಸಂತೋಷವನ್ನು ತಂದಿದೆ. ನಾಡಿನ ಶರಣ ಸಾಹಿತ್ಯ ಪರಿಷತ್ತಿನ ಸಂಘಟನೆ ದೇಶದ ಹಾಗೂ ನಾಡಿನ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಈ ಸಂಘಟನೆ ಚೆನ್ನಾಗಿರೋದ್ರಿಂದ ಜಿಲ್ಲೆಯ ಎಲ್ಲ ಭಾಗಗಳಿಂದಲೂ ಕೂಡ ಶರಣ ಸಮೂಹ ಹರಿದು ಬರ್ತಾ ಇದೆ.